ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಸ್ನೇಹಿತರೆ, ಹಿಂದೆ ಪೂರ್ವಿಕರು ಸಂವತ್ಸರಗಳನ್ನು ಮಾಡಿಕೊಂಡಿದ್ರು. ಅದರಲ್ಲಿ ಕೆಲವೊಂದು ಮಾಸ, ತಿಥಿ, ನಕ್ಷತ್ರ ಮತ್ತು ಈ 60 ಸಂವತ್ಸರಗಳು ಬರ್ತವೆ, ಅವುಗಳನ್ನು ವಿಂಗಡಣೆ ಮಾಡಿಕೊಂಡಿದ್ರು. ಈಗ ನಾವು ಕ್ಯಾಲೆಂಡರ್ ಮಾಡ್ಕೊಂಡಿದ್ದೀವಲ್ಲ, ಆ ರೀತಿ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ ಬನ್ನಿ. ಈ ಒಂದು ವರ್ಷದಲ್ಲಿ 12 ತಿಂಗಳುಗಳು ಬರುತ್ತವೆ. ಅಂದರೆ ಚಂದ್ರನ ಚಲನೆಯ ಆಧಾರದ ಒಂದು ಮೇಲೆ ಕಾಲವನ್ನು ಅಳೆಯುವ ಒಂದು ಭಾಗ ಒಂದು ವರ್ಷ. ಅವೇ ಈ 12 ತಿಂಗಳುಗಳು. ಅವು ಯಾವ್ಯಾವಂದರೆ, ಮೊದಲನೆಯದಾಗಿ ಚೈತ್ರ, 2 ವೈಶಾಖ, 3 ಜ್ಯೇಷ್ಠ, 4 ಆಷಾಢ, 5 ಶ್ರಾವಣ, 6 ಭಾದ್ರಪದ, 7 ಅಶ್ವಯುಜ, 8 ಕಾರ್ತಿಕ, 9 ಮಾರ್ಗಶಿರ, 10 ಪುಷ್ಯ, 11 ಮಾಘ, 12 ಫಾಲ್ಗುಣ. 12 ತಿಂಗಳುಗಳನ್ನು ನೋಡಿದ ಬಳಿಕ ಈಗ ನಾವು ಜ್ಯೋತಿಷ್ಶಾಸ್ತ್ರದ ಪ್ರಕಾರ 27 ರಾಶಿಚಕ್ರ ವಿಭಾಗಗಳು, ಅದರಲ್ಲಿ 27 ನಕ್ಷತ್ರಗಳು. ಅವು ಯಾವ್ಯಾವೆಂದರೆ, ಮೊದಲನೇದಾಗಿ ಅಶ್ವಿನಿ, 2 ಭರಣಿ, 3 ಕೃತಿಕ, 4 ರೋಹಿಣಿ, 5 ಮೃಗಶಿರ, 6 ಆರಿದ್ರ, 7 ಪುನರ್ವಸು, 8 ಪುಷ್ಯ, 9 ಆಶ್ಲೇಷ, 10 ಮಖ, 11 ಪೂರ್ವ, ಹುಬ್ಬಾನು ಅಂತೀವಿ, ಇಲ್ಲಾಂದರೆ ಪುಬ್ಬಾನು ಅನ್ಬೋದು, 12 ಉತ್ತರ, 13 ಹಸ್ತ, 14 ಚಿತ್ತ, 15 ಸ್ವಾತಿ, 16 ವಿಶಾಖ, 17 ಅನುರಾಧ, 18 ಜ್ಯೇಷ್ಠ, 19 ಮೂಲ, 20 ಪೂರ್ವಾಷಾಢ, 21 ಉತ್ತರಾಷಾಢ, 22 ಶ್ರವಣ, 23 ಧನಿಷ್ಠ, 24 ಶತಭಿಷ, 25 ಪೂರ್ವಭಾದ್ರ, 26 ಉತ್ತರಭಾದ್ರ, 27 ರೇವತಿ. ಈ ರೀತಿ ಒಟ್ಟು 27 ನಕ್ಷತ್ರಗಳನ್ನು ನಾವು ಒಂದು ವರ್ಷದಲ್ಲಿ ಕಾಣ್ಬೋದು. ಇನ್ನು ಒಂದು ಚಂದ್ರಮಾನ ವರ್ಷವನ್ನು 60 ಸಂವತ್ಸರಗಳು ಎಂದು ಕರೆಯುತ್ತೇವೆ. ಅವು ಯಾವ್ಯಾವೆಂದು ನೋಡ್ಕೊಂಡು ಹೋಗೋಣ ಒಂದೊಂದಾಗಿ. 1 ಪ್ರಭವ, 2 ವಿಭವ, 3 ಶುಕ್ಲ, 4 ಪ್ರಮೋದೂತ, 5 ಪ್ರಜೋತ್ಪತ್ತಿ, 6 ಅಂಗೀರಸ, 7 ಶ್ರೀಮುಖ, 8 ಭಾವ, 9 ಯುವ, 10 ಧಾತು, 11 ಈಶ್ವರ, 12 ಬಹುದಾರಿ, 13 ಪ್ರಮಾದಿ, 14 ವಿಕ್ರಮ, 15 ವಿಷ್ಣು, 16 ಚಿತ್ರಭಾನು, 17 ಸ್ವಭಾನು, 18 ಸರ್ವಜಿತ್, 19 ಸರ್ವಧಾರಿ, 20 ವಿರೋಧಿ, 21 ವಿಕೃತಿ, 22 ಖರ, 23 ನಂದನ, 24 ವಿಜಯ, 25 ಜಯ, 26 ಮನ್ಮಥ, 27 ದುರ್ಮುಖ, 28 ಹೇವಿಳಂಬಿ, 29 ವಿಳಂಬಿ, 30 ವಿಕಾರಿ, 31 ಶಾರ್ವರಿ, 32 ಪ್ಲವ, 33 ಶುಭಕೃತ್, 34 ಶೋಭಕೃತ್, 35 ಪ್ಲವಂಗ, 36 ಕೀಲಕ, 37 ಸೌಮ್ಯ, 38 ಸಾಧಾರಣ, 39 ವಿರೋಧೀಕೃತ, 40 ಪರಿಧಾವಿ, 41 ಪ್ರಮಾದೀಚ, 42 ಆನಂದ, 43 ರಾಕ್ಷಸ, 44 ನಳ, 45 ತಿಂಗಳ, 46 ಕಾಳಯುಕ್ತಿ, 47 ಸಿದ್ಧಾರ್ಥ, 48 ರೌದ್ರಿ, 49 ದುರ್ಮತಿ, 50 ದುಂದುಬಿ, 51 ರುಧಿರೋದ್ಗಾರಿ, 52 ತಾರಣ, 53 ಪಾರ್ಥಿವ, 54 ವ್ಯಯ, 55 ಕ್ರೋಧಿ, 56 ವಿಶ್ವಾವಸು, 57 ಪರಾಭವ, 58 ರಕ್ತಾಕ್ಷಿ, 59 ಕ್ರೋಧನ, 60 ಅಕ್ಷಯ. ಒಟ್ಟು 60 ಸಂವತ್ಸರಗಳು. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿಯವರೆಗೆ ಒಟ್ಟು ವರ್ಷದಲ್ಲಿ 12 ತಿಂಗಳುಗಳು ಮತ್ತು ಜ್ಯೋತಿಷ್ಶಾಸ್ತ್ರದಲ್ಲಿ ಬರುವಂತಹ ನಕ್ಷತ್ರಗಳು ಮತ್ತು ಒಂದು ಚಂದ್ರಮಾನ ವರ್ಷದಲ್ಲಿ ಬರುವಂತಹ 60 ಸಂವತ್ಸರಗಳನ್ನು ನೋಡಿದರೆ. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ನನ್ನ ಚಾನಲನ್ನು. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.